ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ನಾವೆಲ್ಲರೂ ಸೊಲ್ಲಾಪುರ್ ಕ್ಕೆ ಹೊಂಟಿವಿ. ಸೊ ಇದು ನೋಡ್ರಿ ನಮ್ಮ ಗ್ಯಾಂಗ್. ಆಲ್ರೆಡಿ ನಾವು ಬಂದೀವಿ ರೈಲ್ವೆ ಸ್ಟೇಷನ್ಕ. ನೋಡ್ರಿ ಸ್ಟೇಷನ್. ಸೊ ನಮ್ಮ ಯಜಮಾನ್ರು ಮತ್ತು ನಮ್ಮ ಮೈದ್ನ ಬರೋರು ಅದಾರ. ಸೊ ವೇಟ್ ಮಾಡತ್ತೀವಿ, ಬಂದ ತಕ್ಷಣ ಹೋಗೋದೊಂದೇ. ಅಂತೂ ಇಂತೂ ಬಂದೇ ಬಿಟ್ರು ನೋಡ್ರಿ ನಮ್ಮ ಯಜಮಾನ್ರು, ನಮ್ಮ ಮೈದ್ನ. ಮತ್ತು ಅವ್ರ ಅಂಗಡಿಯಿಂದ ಬಂದರು ಮೆಟ್ರೋ ಒಳಗೆ, ನಾವು ಮನೆಯಿಂದ ಆಟೋದಾಗ ಬಂದ್ವಿ. ಸೊ ಒಟ್ಟಿಗೆ ಎಲ್ಲರೂ ಸೇರಿ ಇವಾಗ ಟ್ರೈನ್ ಕಡೆ ಸವಾರಿ ಮಾಡಿದ್ವಿ. ಟ್ರೈನ್ ಬರೋದು ಅರ್ಧ ಗಂಟೆ ಲೇಟ್ ಆಯಿತು ಅಂತಂದರು. ಸೊ ಅದ್ರ ಸಲುವಾಗಿ ಅಲ್ಲೆಲ್ಲ ಕಂಫರ್ಟಬಲ್ ಆಗಲ್ಲ ಮಕ್ಳಿಗೆ ಊಟ ಮಾಡೋಕ್ಕಂತಂದು ಇಲ್ಲೇ ಮಕ್ಕಳಿಗೆಲ್ಲ ಊಟ ಮಾಡ್ಸಕತ್ತೀನಿ ನೋಡ್ರಿ. ಇವರಿಬ್ಬರು ನಮ್ಮ ಅಕ್ಕನ ಮಕ್ಕಳು, ಸಿದ್ಧಾರ್ಥ ಮತ್ತು ಸಿದ್ಧಿವಿನಾಯಕ. ಸೊ ಎಲ್ರಿಗೂ ಚಿಪ್ಸು ಅದು ಇದು ತೊಗೊಂಬಂದಿದ್ದೆ. ಬರೀ ಊಟ ಅಂತಂದ್ರೆ ಮಾಡಲ್ಲ ಇವರು, ಅದ್ರ ಜೊತೆ ಏನರ ಸ್ನ್ಯಾಕ್ಸ್ ಇದ್ದರೆ ಊಟ ಮಾಡ್ತಾರೆ ಅಂತಂದು. ನೋಡ್ರಿ, ಊಟ ಮಾಡ್ಲಕತ್ತಾರ ಆಲ್ರೆಡಿ ಎಲ್ಲರೂ. ಮೊಸರು ತಂದಿದ್ದೆ ಒಂದು ಡಬ್ಬದಾಗ, ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಮೊಸರು ಹಾಕಿಕೊಟ್ಟೆ. ಇವ್ರು ಜಗಳ ಆಡ್ತಾರಂತಂದು ಎಲ್ರಿಗೂ ಹಂಚಿ ಕಿರಿಕಿರಿ ಮಾಡ್ಕೋಬ್ಯಾಡ್ರಿ ಅಂತಂದು ಒಂದೊಂದು ಚಿಪ್ಸ್ ಕೊಟ್ಟೆ. ಅಂತೂ ಇಂತೂ ಇವ್ರದ್ದು ಊಟ ಆಯಿತು. ಹಾಗೆ ನಮ್ಮ ಮೈದ್ನೂ ಊಟ ಮಾಡ್ತೀನಿ ಅನ್ನಕತ್ತಿದ್ರು, ಊಟಕ್ಕೆ ಕೊಟ್ಟೆ, ಅವ್ರು ಊಟ ಮಾಡಾಕತ್ತಿದ್ರು. ಹಂಗೆ ಟ್ರೈನ್ ಬಂದ್ಬಿಡ್ತು. ಸೊ ಟ್ರೈನ್ ಒಳಗೆ ಹೊಂಟೀವಿ ನೋಡ್ರಿ. ಟ್ರೈನ್ ಒಳಗೆ ಹೊಂಟೀವಿ. ಇವಾಗ ನಮ್ಮ ನಮ್ಮ ಸೀಟ್ ಎಲ್ಲದ ಅಂತ ನೋಡಿಕೊಂಡು ಸೀಟ್ಗೆಲ್ಲ ಒಂದೊಂದು ಹುಡುಗರಿಗೆಲ್ಲ ಸೆಟ್ ಮಾಡಿಕೊಡ್ಬೇಕಂತಂದು ಮಾಡ್ಕೊಡತ್ತೀನಿ. ಆಲ್ರೆಡಿ ನಮ್ಮ ಯಜಮಾನ್ರು ನೋಡಕತ್ತಿದ್ರು. ಸೊ ನಾನು ಹೋಗಿ ಅವ್ರು ನೋಡ್ರಿ, ಸೀಟೆಲ್ಲ ಅವ್ರವ್ರ ಸೀಟಿಗೆ ಕುಂತಾರೆ ಎಲ್ಲರೂ. ಕುಂತು ಸೊ ಮಜಾಕ್ ಮಾಡ್ಕೊಂಡು ಕುಂತಾರ. ಅಂತೂ ಇಂತೂ ನನಗೊಬ್ರು ಹೊಸ ಫ್ರೆಂಡ್ ಸಿಕ್ಕರು ನೋಡ್ರಿ. ಇವರು ಮಾತಾಡ್ತಾರೆ ನೋಡ್ರಿ. ಟ್ರೈನ್ ಒಳಗೆ ಸಿಕ್ಕ ಬೆಸ್ಟ್ ಫ್ರೆಂಡ್ ಧೃತಿ. ಹಾಯ್ ಮಾಡು ಧೃತಿ, ಎಲ್ರಿಗೂ ಹಾಯ್ ಮಾಡು. ಹಾಯ್ ಎಲ್ರಿಗೂ. ಬಾಯಿ ಕೈ ಹಚ್ಕೊಂಡಾಳ ಧೃತಿ. ಧೃತಿ ನೋಡಲ್ಲ ಈಗ ನಮ್ಗೆ. ಅಂತೂ ಇಂತೂ ಬೆಳಗ್ಗೆ ಆಗೇ ಬಿಡ್ತು ನೋಡ್ರಿ. ಸೊ ಹೆಂಗೆ ಹೆಂಗೆ ಮಕ್ಕೊಂಡಾರ ನೋಡ್ರಿ ಅಣ್ಣ ತಂಗಿ. ಇಲ್ಲೊಂದು ಕಡೆ ಇವ್ರು ಮಕ್ಕೊಂಡಾರ, ಇಲ್ಲೊಂದು ಕಡೆ ಇವ್ರು ಮಕ್ಕೊಂಡಾರ. ಇವ್ರ ಅಣ್ಣ ತಮ್ಮ ಒಂದು ಕಡೆ, ನಮ್ಮ ಯಜಮಾನ್ರು ಒಂದು ಕಡೆ. ಸೊ ಎಲ್ಲರೂ ಒಂದೊಂದು ಕಡೆ ಎಲ್ಲ ಆರಾಮ್ ಸೇರಿ ನಿದ್ದೆ ಆಯಿತು, ಮುಂಜಾನೆನೂ ಆಯಿತು. ಸೊ ಫ್ರೆಶ್ ಆಗಬೇಕು ಅಂತಂದು ಮುಖ ಗಿಖ ತೊಳ್ಕೊಳಕ್ಕೆ ಬಂದೆ ನೋಡ್ರಿ. ಇಲ್ಲಿ ಡೋರ್ ಕ್ಲೋಸ್ ಆಗಿತ್ತು, ಡೋರ್ ಓಪನ್. ಅಂತೂ ಇಂತೂ ಫ್ರೆಶ್ ಆಗಿ ರೆಡಿ ಆಗೇ ಬಿಟ್ಟ. ನಮ್ಮ ಹುಡುಗರ್ನು ಎದ್ದಿದ್ರು ನೋಡ್ರಿ. ನೋಡ್ರಿ, ನನ್ನ ಮಗಳು ಒಬ್ಬೇಕಿನ ಇನ್ನೊಂದು ಸ್ವಲ್ಪ ನಿದ್ದೆಗಣ್ಣಾಗಿದ್ಲು. ಇವರೆಲ್ಲ ದೊಡ್ಡೋರು ಎದ್ದಿದ್ರು, ಸಿದ್ದು, ಧನು, ಸಾಯಿ ಮತ್ತು ನಮ್ಮ ಯಜಮಾನ್ರು ಎದ್ದಿದ್ರು. ಆಲ್ರೆಡಿ ಫೋನ್ ನೋಡ್ಕೋತ ಕೂತಿದ್ರು. ಸೊ ನೋಡ್ರಿ, ಗಾಳಿ ಎಷ್ಟು ತಣ್ಣಗೆ ಬಿಟ್ಟಿತ್ತವ. ಇದೊಂಥರ ಮಸ್ತ್ ಜರ್ನಿ ನೋಡ್ರಿ. ಬಂದೇ ಬಿಟ್ಟು ನೋಡ್ರಿ ಊರು. ಊರು ಬಂದ ತಕ್ಷಣ ಹಂಗೆ ಇಳಿದು ಲಿಫ್ಟ್ ಒಳಗೆ ಹೋದ್ವಿ ರೀ.
ಸಾಯಿ ಎಲ್ಲನ?
ಇದೆ ನೋಡ್ರಿ ಟ್ರೈನ್, ಇದೇ ಟ್ರೈನ್ ಒಳಗೆ ಬಂದು.
ನೋಡ್ರಿ, ನಡಿ ಮುದ್ದು.
ನಡಿ, ಏನ್ ಟೈಟ್ ಮಾಡ್ತಿ?
ಅಂತೂ ಇಂತೂ ಮನೆ ಬಂದೇ ಬಿಡ್ತು ನೋಡ್ರಿ. ತಿರುಗಿ ಮನೆಗೆ ಹೊಂಟಾಳ ನೋಡ್ರಿ ಮುದ್ದು ಸಾಯಿ, ನಾವು ಹಿಂದಿದ್ದೀವಿ.
ಏನ್ ಕಾಯಿಪಲ್ಲೆ ಇಲ್ಲೇ ಬರ್ತದೇನ?
ಸೊ ಇವಾಗ ಹೋಗಿ ಸ್ನಾನ ಗೀನ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಗೀಟ ಮಾಡಿಕೊಂಡು ಪಾಪು ನೋಡೋಕೆ ಹೋಗ್ಬೇಕ್ರಿ ಎಲ್ಲರೂ. ಸೊ ಇದೇ ನೋಡ್ರಿ ನಮ್ಮ ಮನೆ. ಅಲ್ಲಿ ನಮ್ಮ ತಂಗಿ ನಿಂತಾಳ ಸ್ಮೈಲ್ ಕೊಡ್ಕೋದು, ತರಕಾರಿ ಏನು ತೊಗೊಳಕತ್ತು.
ಪೇಡ ಪೇಡ.
ಸೊ ಎಲ್ಲ ರೆಡಿಯಾಗಿ ಹಾಸ್ಪಿಟ್ಲಿಗೆ ರೆಡಿಯಾಗಿ ಹೊಂಟೇ ಬಿಟ್ವಿ ನೋಡ್ರಿ. ನಮ್ಮ ಮೈದ್ನ, ನಮ್ಮ ಯಜಮಾನ್ರು, ಮಕ್ಕಳು, ಹುಡುಗರೆಲ್ಲ ಸೇರಿ. ಸೊ ಹಾಸ್ಪಿಟ್ಲು ಬಂತು, ಇದೇ ಹಾಸ್ಪಿಟ್ಲ. ಈ ಹಾಸ್ಪಿಟ್ಲಿಂದ ಒಂದು ಚರಿತ್ರೆನೂ ಅದ.
ಬಂದೇವ್ ನೋಡ್ರಿ ಹಾಸ್ಪಿಟ್ಲ್ಕ. ಸೊ ಈ ಹಾಸ್ಪಿಟ್ಲ್ ನೋಡಿ ಎಲ್ಲರೂ ಇವು ಏನಪ್ಪ ಹಿಂಗೈತಿ ಅಂತ ಅನ್ಕೋಬೋದು. ಇದರಿಂದ ಒಂದು ದೊಡ್ಡ ಸ್ಟೋರಿನೇ ಐತಿ. ಏನೈತ್ರಿ ಭೀಮಣ್ಣ, ಯಾವ ಕಾಲದ ಹಾಸ್ಪಿಟ್ಲ್ ಇದು?
ಬ್ರಿಟಿಷರ್ ಕಾಲದ, 1947.
1947 ಬ್ರಿಟಿಷರ್ ಕಾಲದತ್ ನೋಡ್ರಿ ಇದು ಹಾಸ್ಪಿಟ್ಲ. ನಮ್ಮ ಮಗ ಈ ಹಾಸ್ಪಿಟ್ಲಾಗ ಹುಟ್ಲಕ್ ಭಾಳ ಪುಣ್ಯ ಮಾಡ್ಯಾನ. ಸೊ ಭಾಳ ಖುಷಿ ಆಗ್ಲತ್ತದ ನಮ್ಗೆ. ಆ್ಯಕ್ಚುಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ ಇದು ನೋಡ್ರಿ. ನೋಡಿದ್ರೆ ಗೊತ್ತಾಗ್ತದ ಹೆಂಗೈತಿ ಅಂತಂದು ಒಳಗಡೆ. ಹಾಂ, ಸೊಲ್ಲಾಪುರ ಅಂತ ಹೇಳಿನ್ರಿ ಆಲ್ರೆಡಿ, ಸೊಲ್ಲಾಪುರದ ಗೊತ್ತೈತಿ. ಸೊ ಒಳಗಡೆ ಹೋಗಿ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ನನ್ನ ಮಗನಿಗೆ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡಿ.
ಬಂದ್ವಿ ನೋಡ್ರಿ ಹಾಸ್ಪಿಟ್ಲ್ ಒಳಗೆ. ಇದು ಗೌರ್ಮೆಂಟ್ ಹಾಸ್ಪಿಟ್ಲ. ಸೊ ಆದರೂ ಭಾಳ ಅಂದ್ರೆ ಭಾಳ ಕ್ಲೀನ್ ಐತಿ. ಓ ಪಾಪ ಬಾಣಂತಿ ಊಟ ಮಾಡ್ಲಕತ್ತಿದ್ಲು, ಹಾಗೆ ಹೋದ್ವಿ ಸಡನ್ನಾಗಿ. ಇವ್ರು ನಮ್ಮ ಸಣ್ಣಮ್ಮ ನೋಡ್ರಿ, ನಮ್ಮ ಯಜಮಾನ್ರು ಅಕ್ಕ ಇವರು. ಸೊ ನಮ್ಮ ಭಾವನೆ ತಂದು ನಮ್ಮ ಮೈದ್ನವ್ರ ಕೈಯಾಗ ಕೊಡ್ತಾರೆ ಪಾಪಗೆ ನೋಡಲಿ ಅಂತಂದು. ಸ್ವೀಟ್ ಬಾಕ್ಸ್ ಎಲ್ಲ ಹಿಡ್ಕೊಂಡೇ ಬಂದಿದ್ದರು ನಮ್ಮ ಮೈದ್ನ. ಭಾಳ ಖುಷಿ ಆಯಿತು ನಮ್ಗಂತೂ ಪಾಪಗೆ ನೋಡಿ. ಸಣ್ಣ ಸಣ್ಣ ಕಾಲು, ಸಣ್ಣ ಸಣ್ಣ ಕೈಯಪ್ಪ, ಕ್ಯೂಟ್ ಕ್ಯೂಟಾಗಿ. ಇವರು ನಮ್ಮ ತಂಗಿಯವ್ರ ಅಕ್ಕ, ಅಂದರೆ ನೆಗೆಣಿಯವ್ರ ಅಕ್ಕ ಇವರು. ಸೊ ನೋಡ್ರಿ ನಮ್ಮ ಮಕ್ಕಳು ಎಲ್ಲರೂ ಆಲ್ರೆಡಿ ನೋಡಕತ್ತಾರ ಮಕ್ಳಿಗೆ, ಅಪ್ಪ ಪಾಪು ಇಟ್ಟು ಸಣ್ಣದೈತಲ್ಲ ಹೆಂಗಲ್ಲ ಹೆಂಗತ್ತಂತ. ಪಾಪುಗೆ ನಮ್ಮ ಮೈದ್ನವ್ರ ಕೈಯಾಗ ಕೊಟ್ಟರು ನೋಡ್ರಿ ನಮ್ಮ ಭಾವ. ನಮ್ಮ ಮೈದ್ನಾಗಂತೂ ಏನು ಹೇಳಬೇಕು, ಯಾವ ಥರ ಎಕ್ಸ್ಪ್ರೆಷನ್ ಕೊಡಬೇಕು ಅಂತ ಗೊತ್ತೇ ಆಗೋವಲ್ದಾಗೈತಿ. ಸೊ ನಾವು ಎಲ್ಲರೂ ನೋಡಿದ್ವಿ, ನಮ್ಮ ಯಜಮಾನ್ರು ನೋಡ್ಲತ್ತಾರ ನೋಡ್ರಿ. ನಮ್ಮ ಮನೆ ಮಹಾರಾಜ. ನಮ್ಮ ಮನೆಗೆ ಇವಾಗ ಒಂದು ಕಳಿ ಬಂತು ನೋಡ್ರಿ. ಆ್ಯಕ್ಚುಲಿ ನಮ್ಮ ಮನೆ ಇವಾಗ ತುಂಬ್ದಂಗೆ ಆಯಿತು, ತುಂಬಿದ ಕುಟುಂಬ ಅಂತಂದ್ರೆ ಇವಾಗ ಸಂಪೂರ್ಣವಾಯಿತು. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತಿತ್ತು ಎಲ್ರಿಗೂ. ಹಂಗೆ ಒಂದು ಫೋಟೋನ ತೆಕ್ಕೊಂಡು ಬಿಟ್ವಿ ನೋಡಿ. ನೋಡ್ರಿ ನಮ್ಮ ಬಂಗಾರ ಗುಂಡಿಗೆ ಎಲ್ಲರೂ ನೋಡ್ರಿ ಎಷ್ಟು ಸ್ಮೈಲ್ ಕೊಡಕತ್ತ ನೋಡ್ರಿ. ಈಗ ಆಲ್ರೆಡಿ ಅವ 3 ದಿನದವ, 3 ತಿಂಗ್ಳದವ ಕಣ್ಣಂಗೆ ಕಾಣ್ಲತ್ತಾನ.
ನೋಡ್ರಿ, ನೀವೆಲ್ಲರೂ ನೋಡ್ಲಿ ಅಂತಾನೆ ವಿಡಿಯೋ ಹಾಕಿದ್ದು. ನಮ್ಮ ಮಗ್ನಿಗೆ ನೋಡಿದ್ರಿ, ನಮ್ಮ ಮಗ್ನಿಗೆ ಭಾಳ ದೃಷ್ಟಿ ಆಗ್ತದೆ, ಅದಕ್ಕೆ ಜಾಸ್ತಿ ವಿಡಿಯೋ ಹಾಕಲ್ಲ. ಭಾಳ ಎದುರು ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಇಷ್ಟೊತ್ತು ಇವರು ಸುಸ್ತಾಗ್ಬಿಟ್ಟದ ಟ್ರೈನ್ ಜರ್ನಿ ಮಾಡಿ. ಸೊ ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Take care.